ತಮಿಳ್ನಾಡಲ್ಲಿ ಸರ್ವೆ ಪ್ರಕಾರ ಹದಿನಾಲ್ಕು ಪರ್ಸೆಂಟ್ ಜಾಸ್ತಿ ಮಾಡ್ಕೊಂಡಿದ್ದಾರೆ ಅವರು ಇರಿಗೇಷನ್ ಏರಿಯಾ ಕರ್ನಾಟಕದಲ್ಲಿ ಎಷ್ಟಾಗಿದೆ ಅಂತ ಈಗ ಇದರ ಪ್ರಕಾರ ಎರಡು ಸಾವಿರದ ಹದಿನೆಂಟರಲ್ಲಿ ಟ್ರಿಬುನಲ್ಲು ಆರ್ಡರ್ ಮಾಡಿರೋ ಪ್ರಕಾರ ನೂರ ಎಪ್ಪತ್ತೇಳು ಪಾಯಿಂಟ್ ಎರಡು ಐದು ಎಷ್ಟು ಇಡೀ ವರ್ಷದಲ್ಲಿ ನೂರ ಎಪ್ಪತ್ತೇಳು ಪಾಯಿಂಟ್ ಒಂದು ಐದು ನಾವು ಈ ಸಾರಿ ಒಂದ್ ವರ್ಷ ಬಿಟ್ಟರೆ ಇಪ್ಪತ್ಮೂರು ಇಪ್ಪತ್ತು ಕಳೆದ ವರ್ಷನೂ ಜಾಸ್ತಿ ಕೊಟ್ಟಿದ್ದೀವಿ ಟಿ ಎಮ್ ಈ ವರ್ಷನೂ ಕೂಡ ಜಾಸ್ತಿ ಈ ತಿಂಗಳಲ್ಲಿ ಒಂಬತ್ತು ಟಿ ಎಮ್ ಸಿ ನೀರು ಬಿಡಬೇಕು ಆದ್ರೆ ನಾವು ಸುಮಾರು ಇಪ್ಪತ್ತು ಟಿ ಎಮ್ ಸಿ ಅಷ್ಟು ನೀರು ಬಿಡ್ತೀವಿ ಇಪ್ಪತ್ತ ಒಂದು ಇಪ್ಪತ್ತೆ ಇಪ್ಪತ್ತೊಂದು ಇಪ್ಪತ್ತೆರಡು ಟಿ ಎಂ ಸಿ ನೀರು ಇದು ಇವತ್ತು ಸೇರಿಸ್ ನೋಡಿ ಇಪ್ಪತ್ತೆರಡು ಟಿ ಎಂ ಸಿ ನೀರು ಬಿಟ್ಟಿದ್ದೀವಿ ಒಂಬತ್ತು ಟಿ ಎಮ್ ಸಿ ಜೂನ್ನಲ್ಲಿ ಬಿಡಿದ್ರು ತಿಂಗಳು ಪ್ರತಿ ತಿಂಗಳು ವಯಸ್ಸು ಇಂತ ಈಗ ಸೆಸ್ಟ್ ಮಾಡಿದ್ದಾರೆ ಬಟ್ ಏನಾಗುತ್ತೆ ಕಡಿಮೆ ಕೊಟ್ಟಿರೋದು ಒಂದು ವರ್ಷನ ಎರಡು ವರ್ಷನ ಅಷ್ಟೇ ಆದರೆ ಜಾಸ್ತಿ ಕೊಟ್ಟಿದ್ದೀವಿ ನಾವು ಅದಕ್ಕೋಸ್ಕರನೇ ತಮಿಳುನಾಡಿಗೆ ಜಾಸ್ತಿ ನೀರು ಹೋಗ್ತದೆ ಈಗ ನಾವು ನೂರ ಎಪ್ಪತ್ತೇಳು ಪಾಯಿಂಟ್ ಟಿ ಎಮ್ ಸಿ ಟು ಪಾಯಿಂಟ್ ಫೈವ್ ಟು ಟು ಒನ್ ಸೆವೆಂಟಿ ಸೆವೆನ್ ಪಾಯಿಂಟ್ ಟು ಫೈವ್ ಟಿ ಎಮ್ ಸಿ ನೀರು ಕೊಡೋಕ್ಕೆ ನಮ್ಮದೇನು ತಕರಾರಿದೆ ಸುಪ್ರೀಂ ಕೋರ್ಟ್ ಹೇಳಿದೆ ಕ್ರಿಮಿನಲ್ ಹೇಳಿದೆ ಕೊಡ್ತೀವಿ ಬಟ್ ಹೆಚ್ಚಾಗಿ ಕೊಡ್ತಾ ಇದ್ದೀವಲ್ಲ ಹೆಚ್ಚಾಗಿ ಹೋಗ್ತಾ ಇದ್ದೀವಿ ಅದಕ್ಕೆ ಏನಾದರೂ ನಮ್ಮ ರಿಸರ್ವಾಯರ್ ಏನದು ಮೇಕೆ ದಾಟು ಬ್ಯಾಲೆನ್ಸಿಂಗ್ ರಿಸರ್ವಾಯರ್ ಅದಕ್ಕೆ ನಾವು ಮಾಡ್ತಾ ಇರೋದು ಅವ್ರಿಗೆ ನೂರ ಇಪ್ಪತ್ತೇಳು ನೂರ ಎಪ್ಪತ್ತೇಳು ಪಾಯಿಂಟ್ ಟೂ ಫೈವ್ ಕೊಡ್ತೀವಿ ದೇರ್ ಐ ಟೈಟ್ ಬಟ್ ಸಂಕಷ್ಟಗಳು ವರ್ಷ ಬಂದಾಗ ಮಾತ್ರ ನಾವು ಹಂಚ್ಕೋಬೇಕು ಸಂಕಷ್ಟನ ಹಂಚ್ಕೋಬೇಕು ಅಲ್ಲ ಸರ್ ನಮಗಿರೋ ಶೇರು ನೀವು ಕರೆಕ್ಟಾಗಿ ಯೂಸ್ ಮಾಡ್ಕೊಂತ ಇದೀರಾ ಸರ್ ಕರ್ನಾಟಕ ಇನ್ಕ್ಲೋಸ್ ಮಾಡ್ಕೊತ ಅಂತ ದೂರ ಉಪಯೋಗಿಸಿಕೊಳ್ತಾ ಇದೀವಿ ಸಾಲದಿಲ್ಲ ಅದು ಸರ್ ಇಲ್ಲ ಸರ್ ಇದು ಇವಾಗ ವರ್ಣಾ ಕ್ಷೇತ್ರ ಇವಾಗ ಮೈಸೂರು ಅಕ್ಕಪಕ್ಕ ಅರ್ಬನೈಸೇಷನ್ ಆಗಿ ಬಹಳಷ್ಟು ಜನ ವ್ಯವಸಾಯ ಮಾಡ್ತಾ ಇಲ್ಲ ಅದನ್ನು ಎಕ್ಸ್ಪ್ಯಾಂಡ್ ಮಾಡಬೇಕಲ್ಲ ನೀವು ಬೇರೆ ಏರಿಯಾ ಕೊಡ್ಬೇಕಲ್ಲ ಸರ್ ನೀರ್ನ ಬೇರೆ ಏರಿಯಾಗ ಕೊಡ್ತಾ ಇದೀವಿ ಅದಕ್ಕೂ ಅದಕ್ಕೂ ಸಂಬಂಧ ಇಲ್ಲ ಎಕ್ಸ್ಟೆಂಡ್ ಮಾಡ್ತಾ ಇದ್ದೀವಿ ಈಗ ನೂರ ಎಪ್ಪತ್ತು ನಮ್ಗೆ ಎಷ್ಟು ನೀರು ಉಳಿದ್ ಉಳಿಸ್ ಕೊಟ್ಟಿದ್ದಾರೆ ಅಷ್ಟು ನೀರನ್ನು ನಾವು ಬಳಸುತ್ತಾ ಇದ್ದಾರೆ ಏನು ಸರ್ ಈಗ ಮಹಾರಾಷ್ಟ್ರ ಸ್ಟೇಟಸ್ ಏನು ಸರ್ ಮೇಘದಾಟ್ ಕೇಂದ್ರ ಸರ್ಕಾರದವರು ಅದನ್ನು ಅನುಮತಿ ಕೊಡಬೇಕು ಇಲ್ಲಿ ಗವರ್ನರ್ ಇದಾಗಿದೆಯಲ್ಲ ಕ್ಯಾರೆಸ್ ನೀರು ಬಿಡತಕ್ಕಂಥದ್ದು ಒಂದು బోర్ಡ್ ಆಗಿದೆ ಅವರು ಒಪ್ಪಿಗೆ ಕೊಡಬೇಕು ಅಲ್ಲ ಇದು ಸರ್ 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 ಎಷ್ಟು ವರ್ಷ ಸರ್ ಇದು ನಾವೀಗಾಗಲೇ ಮೇಕೆದಾಟ್ದು ಆಫೀಸ್ನ ಓಪನ್ ಮಾಡಿದ್ದೀವಿ ಆಗಲೇ ನಮ್ಮ ಕಾಲೇಜ್ ಪದವ್ರ ಆಫೀಸ್ ಓಪನ್ ಮಾಡಿ ಆಗಲೇ ಲ್ಯಾಂಡ್ ಅಕ್ವಿಷನ್ ವಿಚಾರ ಎಲ್ಲೆಲ್ಲಿ ಹೋಗಬೇಕು ಫಾರೆಸ್ಟ್ ಫಾರೆಸ್ಟ್ಗೆ ನಾವು ಕಟ್ಟಿ ಬೇಕು ಅಂತ ನಾವೆಲ್ಲ ಸಿದ್ಧತೆ ಏನೇನು ಬೇಕೋ ಅದಕ್ಕೆಲ್ಲ ನಾವು ಮಾಡ್ಕೊಳ್ತಾ ಇದ್ದೀವಿ ಒನ್ಸ್ ಆರ್ ಅಲ್ಲಿ ಕೋರ್ಟಲ್ಲೂ ಕೂಡ ಪ್ರೆಸೆಂಟ್ ಮಾಡಿದ್ದು ಈಗ ಸದ್ಯದಲ್ಲೇ ಅವರು ಕೂಡ ಒಂದು ಡಿಶನ್ ಸದ್ಯದಲ್ಲೇ ತೆಗೆದುಕೊಳ್ತಾರೆ ಅಲ್ಲ ಸರ್ ಎವ್ರಿ ಇಯರ್ ಯು ಆರ್ ಗಿವಿಂಗ್ ಅಂಡರ್ಡ್ ಟಿ ಎಮ್ ಸಿ ಮೂವರ್ ಹೌ ಲಾಂಗ್ ಯು ಶುಡ್ ವೇಟ್ ಯಾಕಂದ್ರೆ ಇದು ಅನ್ನೆಸೆಸರಿ ವೇಸ್ಟ್ ಹದಿನಾಲ್ಕು ಪರ್ಸೆಂಟ್ ತಮಿಳುನಾಡು ಜಾಸ್ತಿ ಮಾಡ್ಕೊಂಡಿದೆ ಇರಿಗೇಷನ್ ಏರಿಯಾ ಬಟ್ ಕರ್ನಾಟಕ ಈಗ ಹೆಚ್ಚು ಕಮ್ಮಿ ಒಂದು ಸಾವಿರ ಕೋಟಿ ರೂಪಾಯಿ ಬರೀ ಮಂಡಿಕೇನೆ ಈ ವರ್ಷ ಇನ್ವೆಸ್ಟ್ಮೆಂಟ್ ಮಾಡಿದ್ವಿ ಅನೌನ್ಸ್ಮೆಂಟು ನೀರು ವೇಸ್ಟ್ ಆಗೋದ್ ಲಾಸ್ಟ್ ಮೈಲ್ ಕನೆಕ್ಟಿವಿಟಿ ಇಂಥವೆಲ್ಲ ಕೂಡ ಬರೀ ಮಂಡಿಕೆನೆ ಬಟ್ ಇದು ಏರಿಯಾಲಾಗಿಲ್ಲ ಸರ್ ಒಂದು ಸರ್ ಕಂಪನಿ ಏರಿನೋ ಈ ವರ್ಷ ಕರ್ಸಿ ಕಂಪ್ನಿ ಏರಿಯೋ ಕೋಟಿ ಕೋಟ್ರೂಪಾಯಿ ಈ ವರ್ಷ ನಾವು ಕೊಟ್ಟಿದ್ದೀವಿ ಕಂಪ್ನಿ ಏರಿಯಾ ಸರಿ ಮಹಾರಾಷ್ಟ್ರದಲ್ಲಿ ಸರ್ ಮಹಾರಾಷ್ಟ್ರದಲ್ಲಿ ದ್ವಿಭಾಷಾ ಸೂತ್ರನ ಒಪ್ಪಿಗೆ ಕೊಟ್ಟಿದ್ದಾರೆ ಕರ್ನಾಟಕದಲ್ಲೂ ಕೂಡ ಆತನೊಂದು ಚರ್ಚೆ ಶುರುವಾಗಿದೆ ನಾನು ಒಪ್ಪಿಗೆ ಕೊಡ್ತೀನಿ ಯಾವುದು ಸೂತ್ರ ಕರ್ನಾಟಕದಲ್ಲಿ ತ್ರಿಭಾಷಾ ಲಾವ್ ವಿ ಆರ್ ಫಾರ್ ದ್ವಿಭಾಸಾ ಸೂತ್ರ ಗೊತ್ತಾಯಿತು ನಮ್ಮ ಸರ್ಕಾರ ದ್ವಿಭಾಸಾ ಸೂತ್ರಕ್ಕೆ ಬದ್ಧ ಹಾಸನದಲ್ಲಿ ಬಹಳ ಜನ ಸಾಯ್ತಾ ಇದ್ದಾರೆ ಮೂವತ್ತು ವರ್ಷ ಇಪ್ಪತ್ತೈದು ವರ್ಷ ಬಹಳ ಜನ ಸಾಯ್ತಾ ಇದಾರೆ ಏನಾದ್ರೂ ಹಾಸನದಲ್ಲಿ ಸರ್ ಆಗ್ತಾ ಇರೋದು ಅದ್ಬಿಟ್ಟು ಹಾಸನ್ನಲ್ಲಿ ಏನಾದ್ರೂ ಒಂದು ಇದಕ್ಕೊಂದು ರೆಮಿಡಿ ಹಿಡಿಬೇಕು ಸರ್ ಯಾಕಂದ್ರೆ ಬಹಳ ಜನ ಸಾಯ್ತಾ ಇದಾರೆ ರಾಜ್ಯದಲ್ಲಿ ಸರ್ ಯುವ ಸಮುದಾಯ ಎಲ್ಲರಿಗೂ ಕಾರಣ ಪತ್ತೆ ಹಚ್ಚಬೇಕು ಆ ಕಾರಣಕ್ಕೆ ಪರಿಹಾರ ಕಂಡುಕಡಿತಕ್ಕಂಥದನ್ನ ಮಾಡಬೇಕಾಗ್ತದೆ ನಾವು ಅದಕ್ಕೆ ಕಾರಣ ಏನು ಅಂತಕ್ಕಂಥದನ್ನ ಪತ್ತೆ ಹಚ್ಚಿ ಅದಕ್ಕೆ ಪರಿಹಾರ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ

ಉಸ್ತಾರಿ ಜನರಲ್ ಸೆಕ್ರೆಟರಿ ಬರ್ತಾರೆ ಅವರು ಅಭಿಪ್ರಾಯ ಕೇಳ್ತಾರೆ ಏನ್ ತೊಂದರೆ ನಿಮ್ಗೆ ಕೇಳ್ತಾರೆ ಸಂಘಟನೆ ಏನೇನ್ ಮಾಡ್ಬೇಕು ಅಂತ ಕೇಳ್ತಾರೆ

ನಾನು ಇವನು ಚೆನ್ನಾಗೇ ಇದ್ದೀವಿ ಅವನು ಶ್ರೀರಾಮುಲು ಹೇಳಿದ್ನಲ್ಲಿಸೋತಿರೋದು ಬಿಜೆಪಿ ಪಂಚಾಂಗ ಸರ್ ಬಿಜೆಪಿ ಪಂಚಾಂಗ ನೀವು